ವಿಚಾರ ಮತ್ತೆ ವಿವಾದ.
ಚಿಕ್ಕೋಡಿ ಅಲ್ಲ, ಅದು ಸುಟ್ಟಟ್ಟಿ.
ಸರ್, ಈ ಕಡೆ.
ಸುಟ್ಟಟ್ಟಿ ಸೊಸೈಟಿ ಬಿಲ್ಡಿಂಗ್ ಓಪನಿಂಗ್ನಲ್ಲಿ ಏನು ವಿಷಯ ಮಾತಾಡಿದೆ ಅಂತ ಹೇಳ್ತಾರೆ. ಆರೋಪ ಏನವ್ರದ್ದು?
ಅಂದ್ರೆ ಬರಗಾಲ ಬರಲಿ ಅಂತೇಳಿ ರೈತರು
ಇಲ್ಲ, ಹಾಗಲ್ಲ. ರೈತರು ಸ್ವಾವಲಂಬಿಯಾಗಿ ಬದುಕಬೇಕು. ಯಾವುದೇ ಸರ್ಕಾರದ ಹಣದ ಮೇಲೆ ಅವಲಂಬಿತರಾಗಿ ಬದುಕಬಾರ್ದು. ಇದು ನಮ್ಮ ಆಸೆ ಇರಬೇಕು. ಇದರಂಗೆ ಸರ್ಕಾರಗಳು ಕೂಡ ಆ ನೀತಿ ನಿರೂಪಣೆಯನ್ನು ಮಾಡಬೇಕು. ಆ ರೀತಿ ಕರ್ನಾಟಕ ಸರ್ಕಾರದ ಎಲ್ಲ ಮುಖ್ಯಮಂತ್ರಿಗಳು ಸಾಕಷ್ಟು ಕೊಡುಗೆಯನ್ನು ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ನೀರು ಕೊಟ್ಟಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ, ಗೊಬ್ಬರ ಕೊಟ್ಟಿದ್ದಾರೆ, ಬೀಜ ಕೊಟ್ಟಿದ್ದಾರೆ. ಆದರೆ ದುರ್ದೈವಶ ಕೇಂದ್ರ ಸರ್ಕಾರದ ಇತ್ತೀಚಿನ ನೀತಿಗಳು ರೈತರಿಗೆ ಮಾರಕ ಆಗಿದ್ದಾವೆ. ಉದಾಹರಣೆಗೆ ಎ ಪಿ ಎಮ್ ಸಿ ಕಾಯ್ದೆ. ಇಡೀ ದೇಶದಲ್ಲಿ ರೈತರು ಪ್ರತಿಭಟನೆ ಮಾಡಿದರು. ಇಡೀ ದೇಶದಲ್ಲಿ ರೈತರು ಎ ಪಿ ಎಮ್ ಸಿ ಕಾನೂನನ್ನು ಹಿಂತಕ್ಕೊಟ್ಟು ತೆಗಿಲಿಕ್ಕೆ ಹಚ್ಚಿದರು. ಕರ್ನಾಟಕದಲ್ಲಿ ಯಾಕೆ ಇಟ್ಟರು ಬಿ ಜೆ ಪಿ ಸರ್ಕಾರದವರು? ಮತ್ತು ವಿರೋಧ ಪಕ್ಷದ ನಾಯಕರು ನನಗೆ ಮದ ಏರಿದೆ ಅಂತ ಹೇಳಿ ಏನೋ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ನನಗೆ ಮದ ಏರಿಲ್ಲ. ಮದ ರೈತರನ್ನು ತುಳಿತಕ್ಕಂಥ ಜನರಿಗೆ ಏರಿದೆ. ಯಾಕೆಂದರೆ ಇವತ್ತು ಕೇಂದ್ರ ಸರ್ಕಾರ ಸಕ್ಕರೆ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿದೆ, ಕೊಬ್ಬರಿಗೆ ಬೆಲೆ ಇಲ್ಲ. ದೇವೇಗೌಡರೇ ಒಂದು ಮನವಿ ಹಿಡ್ಕೊಂಡು ಪ್ರಧಾನಮಂತ್ರಿ ಬಳಿ ಹೋಗಿದ್ದಾರೆ. ರೈತ ಇವತ್ತು ಅಕ್ಕಿ ಬೆಳೆದ್ರೆ ಅಕ್ಸ್ ಅಕ್ಕಿ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ. ಇಥನಾಲ್ ಪಾಲಿಸಿ ತಂದರು, ಇಥನಾಲ್ ಪಾಲಿಸಿ ತಂದು ಎಲ್ಲ ನಾಲ್ಕು ನಾಲ್ಕು ನೂರು ಐದೈದು ನೂರು ಕೋಟಿ ಸಾಲ ತೊಗೊಂಡು ಕಿಸಿಂದ ಕಾರ್ಖಾನೆ ಹಾಕಿದರು. ಇಥನಾಲ್ ಬ್ಯಾನ್ ಅಂತ ಹೇಳಿದರು ವೆರಿ ನೆಕ್ಸ್ಟ್ ಡೇ. ಮೊನ್ನೆನೇ ಆದೇಶ ಬಂತು. ಇಂಥವೆಲ್ಲ ನೀತಿಗಳಿಂದ ರೈತರಿಗೆ ಮೂರು ವರ್ಷಕ್ಕೆ ಒಂದು ಸರ್ತಿ ಧಾರಣಿ ಬರ್ತದೆ ಯಾವುದೇ ಬೆಲೆಗೆ. ಆ ಬೆಲೆಗೆ ಧಾರಣಿ ಬಂದಾಗ ಒಂದು ನಾಲ್ಕು ದುಡ್ಡು ಅವ್ರು ಗಳಿಸ್ಕೋತಾರೆ. ಇವತ್ತು ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿದ್ದಾರೆ. ಇವತ್ತು ನಾವೇ Bijapur ಜಿಲ್ಲೆಯಲ್ಲಿ ಉಳ್ಳಾಗಡ್ಡಿ ಬೆಳಿತೀವಿ. ಈ ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಮಾಡಿದರೆ ಒಂದು ನಾಲ್ಕು ದುಡ್ಡು ಸಿಗ್ತಿತ್ತಿಲ್ಲೋ ರೈತರಿಗೆ. ಇವತ್ತು ಉಳ್ಳಾಗಡ್ಡಿ ಬ್ಯಾನು, ಅಕ್ಕಿ ಬ್ಯಾನು, ಶುಗರ್ ಬ್ಯಾನು, ಮತ್ತು ರೈತರು ಯಾವಾಗ ದುಡ್ಡು ಗಳಿಸ್ತಾರೆ? ಇವರು ರೈತರ ಪರ ಚಿಂತನೆ ಮಾಡ್ತಕ್ಕಂಥವ್ರಲ್ಲ ಅಂತ ಹೇಳಿದ್ದೀನಿ. ಅದಕ್ಕೆ ಮೇಲೆ ಮೇಲೆ ಬರಗಾಲ ಬಿದ್ದರೆ ಸಾಲ ಸೂಟ್ ಆಗಬೇಕನ್ನೋದು ಬೇಡಿಕೆ ಸ್ವಾಭಾವಿಕವಾಗಿ ಬರ್ತದೆ. ಇದು ಬರೋದಕ್ಕಿಂತಲೂ ನಾವೇ ಸರ್ಕಾರಕ್ಕೆ ಸಾಲ ಕೊಟ್ಟು ಸರ್ಕಾರನೇ ಸದೃಢ ಮಾಡ್ತಕ್ಕಂಥ ಶಕ್ತಿ ರೈತರಿಗೆ ಬೆಳೆಸ್ ಕೊಡಬೇಕು ಅನ್ನೋದು ನಮ್ಮ ನೀತಿ ಇರಬೇಕು ಅನ್ನೋದು ಏನು ತಪ್ಪಿದೆ ಇದರಲ್ಲಿ?
ಇದನ್ನ ಇಟ್ಕೊಂಡು ಎಳಿತಾ ಇದಾರೆ
ನೋಡಿ, ನಿಮ್ಮಲ್ಲಿ ಕೂಡ ಏನು ಮಾಡ್ತೀರಿ, ಯಾವುದು ಕಟ್ ಶಾರ್ಟ್ ಇರ್ತದೆ ಅಷ್ಟೇ ಕೊಟ್ಟು ಕಿಶಿಂದ ನೀವು ರೈತರನ್ನ ಮತ್ತು ನನ್ನ ನನ್ನ ಮಧ್ಯೆ ನೀವು ಸಂಘರ್ಷಕ್ಕೆ ಎಳೀತಾ ಇದ್ದೀರಿ. ನನಗೆ ರೈತರ ಬಗ್ಗೆ ಕಾಳಜಿ ಇರಲಿಲ್ಲ ಅಂದರೆ ಇವತ್ತು ಇಡೀ ಹಾವೇರಿ ಜಿಲ್ಲೆಯಲ್ಲಿ ಮಿಡ್ ಟರ್ಮ್ ಕ್ರಾಪ್ ಇನ್ಸೂರೆನ್ಸು ನೂರ ಇಪ್ಪತ್ತಾರು ಕೋಟಿ ಕೊಡಿಸಿದ್ದೀನಿ ನಾನು. ಯಾವ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ ಹೇಳಿ? ನಿಮ್ಮ ಬಿಜಾಪುರದಲ್ಲಿ ಕೊಟ್ಟಿದ್ದಾರಾ? ರೈತರ ಬಗ್ಗೆ ಕಾಳಜಿ ಇದ್ದಲ್ಲೇ ಮಾಡ್ತಾ ಇದ್ದೀವಿ ಆ ಪ್ರಯತ್ನ. ಮತ್ತು ರೈತರಿಗೊಂದು ಯೋಗ್ಯ ಬೆಲೆ ಸಿಗಬೇಕಂದ್ರೆ ಈಗ ಟಮಾಟಿಗೆ ಇನ್ನೂರು ರೂಪಾಯಿ ಬಂದರೆ ಇಡೀ ಇಡೀ ಟಮಾಟಿಗಳನ್ನೇ ಎಲ್ಲರೂ ಸರ್ಕಾರ ಕಿತ್ಕೊಂಡು ಉತ್ತರ ಪ್ರದೇಶದಲ್ಲಿ ಫ್ರೀ ಮಾಡಿಸಿದ್ರು. ಕರ್ನಾಟಕದ ಇದೇ ಕೋಲಾರದ ರೈತರು ಉತ್ತರ ಪ್ರದೇಶಕ್ಕೆ ಒಯ್ದ್ರೆ ಅದನ್ನು ಸೀಸ್ ಮಾಡಿ ಎಸೆನ್ಷಿಯಲ್ ಕಮಾಡಿಟಿ ಅಂಥೇಳಿ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಕೊಟ್ಟರು. ಇಲ್ಲಿ ಇನ್ನೂರು ರೂಪಾಯಿ ಖರೀದಿ ಮಾಡಿದರು, ಅಲ್ಲಿ ಹೋಗಿ ಅಷ್ಟು ಕೊಟ್ಟು ಬಂದರು. ಅವಾಗ ಏನು ಮಾಡಿದ್ರು ಇವರೆಲ್ಲರೂ? ಮತ್ತು ಇವತ್ತು ಇವರೆಲ್ಲ ನಾನು ವಿನಂತಿ ಮಾಡ್ತೀನಿ, ಎನ್ ಸಿ ಟಿ ರವಿ ಇರ್ಬೋದು, ಅಶೋಕ್ ಇರ್ಬೋದು, ಭಾಳ ಮಂದಿ ಯಾರ್ಯಾರು ರಿಯಾಕ್ಟ್ ಮಾಡಿದ್ದಾರೆ. ನಿಮ್ಮಲ್ಲಿ ಅಷ್ಟು ರೈತರ ಬಗ್ಗೆ ಕಾಳಜಿ ಇತ್ತಂದರೆ ಶುಗರ್ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿ ತೆಗೀರಿ, ರೈಸ್ ಎಕ್ಸ್ಪೋರ್ಟ್ ಮಾಡಿದ್ದು ಬ್ಯಾನ್ ಮಾಡಿ ತೆಗೀರಿ, ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಆಗೋದನ್ನು ಯಾಕೆ ನಿಲ್ಲಿಸಿದ್ದೀರಿ? ಇವೆಲ್ಲ ನಿಮ್ಮ ನೀತಿಯಿಂದ ಇವತ್ತು ರೈತರ ಶೋಷಣೆ ಆಗ್ತಾಯಿದೆ. ಇದು ತಪ್ಪಿದೆಯಾ? ಮತ್ತು ರೈತರ ಸಾಲ ಮನ್ನಾ ಮಾಡಬೇಕು ಮೇಲೆ ಮೇಲೆ ಅಂದರೆ ಸರ್ಕಾರ ಬಳಿ ನಿರಂತರ ದುಡ್ಡು ಇರ್ತದ. ರೈತರ ಸಾಲ ಮನ್ನಾ ಮಾಡಂತ ಯಡಿಯೂರಪ್ಪನವರೇ ಅಂದಾಗ ಏನು ಅಂದಾರ ಅದನ್ನು ಗೊತ್ತದಲ್ಲ ಜನರಿಗೆ. ಬಟ್ ಈ ರೀತಿ ಸುಳ್ಳೆ ಅಪಪ್ರಚಾರ ಏನೋ ಟಿ ವಿ ಮಾಧ್ಯಮದಲ್ಲಿ ಪ್ರಚಾರ ಸಿಗ್ತದೆ ಅಂತ ತಿಳ್ಕೊಂಡು ಸಿಕ್ಕ ಸಿಕ್ಕವ್ರು ಸಿಕ್ಕಾಗ ಮಾತಾಡೋದು ಸರಿಯಲ್ಲ. ಅವರೊಂದು ಜವಾಬ್ದಾರಿ ಸ್ಥಾನದಾಗ ಅದಾರ ಅಶೋಕ್ ಅವರು. ಏನೇನು ಸರ್ಕಾರದ ನೀತಿಯಿಂದ ಇವತ್ತು ಕೊಬ್ಬರಿ ನಿಮಗೆ ಗೊತ್ತಿದೆ, ಹದಿನೆಂಟು ಸಾವಿರ ರೂಪಾಯಿ ಕ್ವಿಂಟಲ್ ಮಾರೋದು ಇವತ್ತು ಏಳು ಎಂಟು ಸಾವಿರಕ್ಕೆ ಬಂದು ನಿಂತಿದೆ. ಅದ್ರ ಬಗ್ಗೆ ಯಾಕೆ ಗಮನ ಇಲ್ಲ ಇವರಿಗೆ? ಹೋಗಿ ಕೇಂದ್ರ ಸರ್ಕಾರದಾಗ ಅವರೇ ಅಪೋಸಿಷನ್ ಲೀಡರ್ ಇದ್ದಾರೆ, ಹೋಗಿ ದೇವೇಗೌಡರು ಹೋಗಿ ಮನವಿ ಮಾಡ್ಕೋಬೇಕಾಗಿತ್ತ ಕೊಬ್ಬರಿ ಸಲುವಾಗಿ? ಅಶೋಕ್ ಅವರೇ ಹೋಗ್ಬೋದಾಗಿತ್ತಲ್ಲ.
ಈಗ ಉಳ್ಳಾಗಡ್ಡಿಗೆ ರೇಟ್.
ಉಳ್ಳಾಗಡ್ಡಿಗಿನ್ನ ಇವು ನಲ್ವ ನಲ್ವತ್ತು ಐವತ್ತು ರೂಪಾಯಿ ಹೋಗಿತ್ತು, ಅದನ್ನು ಬಂದ್ ಮಾಡಿದ್ರಲ್ಲ ಎಕ್ಸ್ಪೋರ್ಟ್, ಯಾರು ಬ್ಯಾನ್ ಬಂದ್ ಮಾಡಿದರು? ಇದು ಎಲ್ಲ ಸುಮ್ಮನೆ ನನ್ನ ವಿಚಾರಗಳನ್ನು ತಿರುಚಿ ತಿರುಚಿ ನಾನೇ ರೈತರು ವಿರೋಧಿ. ಇವತ್ತು ಒಣ ದ್ರಾಕ್ಷಿ ಬಿಜಾಪುರದ್ದು ಒಣ ದ್ರಾಕ್ಷಿ ಏನು ರೇಟಿಗೆ ಮಾರ್ತಾ ಇದೆ ಅದು? ಏನು ಬೆಂಬಲ ಬೆಲೆ ಕೊಡೋಕ್ಕಾಗ್ತದೆ ಒಣ ದ್ರಾಕ್ಷಿಗೆ? ಕಬ್ಬಿಗೆ ಇವತ್ತು ಕನಿಷ್ಠ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡ್ಬೋದು ನಾವು ನಿರ್ಯಾತ್ ಮಾಡಿದರೆ. ಇವತ್ತು ತಾವು ಎಷ್ಟು ಕೊಟ್ಟಿದ್ದಾರೆ? ಮೂರು ಸಾವಿರದ ಒಂದೂರ ಹದಿನೈದು ರೂಪಾಯಿ ಕೊಟ್ಟಿದ್ದಾರೆ. ಕಬ್ಬಿನ ಬೆಲೆ ಇವತ್ತು ಅಕಸ್ಮಾತ್ ಇವರು ಫ್ರೀ ಟ್ರೇಡ್ ಇಟ್ಟಿದ್ರೆ, ಎಕ್ಸ್ಪೋರ್ಟ್ ಮಾಡಿದರೆ ನಮ್ಮ ರೈತನಿಗೆ ಮೂರುವರೆ ಸಾವಿರ ರೂಪಾಯಿ ಕಬ್ಬಿಗೆ ಬರ್ತಿತ್ತು ಅಥವಾ ನಾಲ್ಕು ಸಾವಿರ ರೂಪಾಯಿವರೆಗೂ ಹೋಗ್ತಿತ್ತು. ಬಟ್ ಇಂಥವೆಲ್ಲ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿ ರೈತರ ಶೋಷಣೆ ಆಗ್ತಕ್ಕಂಥ ಇದು ಎಲ್ಲ ಪಾರ್ಲಿಮೆಂಟ್ ಇಲೆಕ್ಷನ್ಸ್ ಎಲ್ಲ ಅವ್ರು ಮಾಡ್ತಾ ಇರೋದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪ. ಪಾರ್ಲಿಮೆಂಟ್ ಇಲೆಕ್ಷನ್ ಆದಮೇಲೆ ಇದು ಯಾವುದೂ ನಿಯಂತ್ರಣ ಮಾಡೋಕ್ಕಾಗೋದಿಲ್ಲ.
ಸರ್, ಒಟ್ಟಾರೆ ರೈತರ ಕುರಿತಂಗೆ ನಿಮ್ಮ ಹೇಳಿಕೆಗಳು ವಿವಾದಕ್ಕೀಡಾಗ್ತಾ ಇದ್ದಾವೆ.
ಇಲ್ಲ, ನೀವು ಮಾಡ್ತಾ ಇದ್ದೀರಿ. ರೈತರ ಪರ ನಾವಿದ್ದಲ್ಲೇ ಇವತ್ತು ಇಡೀ ದೇಶ ಇಡೀ ಇಡೀ ದೇಶದೊಳಗೆ ಜೀರೋ ಪರ್ಸೆಂಟ್ ಇನ್ಸ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಮೇಲೆ ಸಾಲ ಕೊಡ್ತಕ್ಕಂಥದ್ದು ಮೊದಲು ನಾನೇ ಮಾತಾಡ್ದವನು. ಅದೇನೇ ಲಕ್ಷ್ಮಣ್ ಸವದಿಯವರು ಅಲ್ಲಿ ನಿನ್ನೆ ಮಾತಾಡಿದಾರಲ್ಲ, ಅದನ್ನ ಯಾಕೆ ಹಾಕಲಿಲ್ಲ ನಿಮ್ಮ ಟಿ ವಿಯವರು? ಅದು ರೈತರ ವಿರೋಧಿನ? ಮೂರು ಪರ್ಸೆಂಟ್ ಇತ್ತು. ಲಕ್ಷ್ಮಣ್ ಸವದಿ ಸರ್ಕಾರ ಸಚಿವರಿದ್ದಾಗ ನಾನೇ ವಿನಂತಿ ಮಾಡಿಕೊಂಡೆ, ಇದನ್ನು ಮೂರು ಪರ್ಸೆಂಟು ಕಡಿಮೆ ಮಾಡಿ ಶೂನ್ಯ ಬಡ್ಡಿ ದರದಲ್ಲಿ ಕೊಡ್ಬೋದು ಅಂತೇಳಿ ನಾನೇ Bijapur ಡಿ ಸಿ ಸಿ ಬ್ಯಾಂಕ್ನಿಂದ ಕೊಟ್ಟು ತೋರಿಸಿದೆ.
ಸರ್, ಈಗ ತಮ್ಮ ಹೇಳಿಕೆನ ವಿರೋಧ ಪಕ್ಷಗಳು ಇದನ್ನ ಅಡ್ವಾಂಟೇಜ್
ಅದನ್ನ ಹೇಳ್ತಾರೆ
ಅದನ್ನು ಇಲ್ಲೋಡಿ, ವಿರೋಧಿ ಪಕ್ಷಗಳಿಗೆ ಬೇರೆ ಕೆಲಸ ಇಲ್ಲ.
ತಗೊಳ್ತಾ ಇದ್ದಾರೆ ಸರ್, ಎಳೆದಾಡ್ತಾ ಇದ್ದಾರೆ
ಈಗ ಈಗ ಹೇಗಾದರೂ ಮಾಡಿ ರೈತರನ್ನು ಮನ ಒಲಿಸ್ತಕ್ಕಂಥದ್ದು, ಬೇರೆ ಬೇರೆ ರೀತಿ ಹೇಳಿಕೆ ಕೊಟ್ಟು ರೈತರನ್ನು ನನ್ನ ವಿರೋಧ ಕಟ್ಟತಕ್ಕಂಥದ್ದು, ಕಾಂಗ್ರೆಸ್ ಸರ್ಕಾರ ವಿರೋಧ ಕಟ್ಟತಕ್ಕಂಥದ್ದು ಕೆಲಸ ಅವ್ರು ನಿರಂತರ ಮಾಡ್ತಾನೆ ಇದ್ದಾರೆ. ಇದನ್ನೆಲ್ಲ ಮಾಡೋಕ್ಕಿಂತಲೂ ಅವ್ರಿಗೆ ರೈ ರಾಜ್ಯದ ರೈತರ ಬಗ್ಗೆ ಕಾಳಜಿ ಇದ್ದರೆ ನೀರಾವರಿಗೆ ದುಡ್ಡು ಕೊಡಿಸಿ, ಅದೇ ದೇವೇಗೌಡರು ಮಾಡಿರ್ತಕ್ಕಂಥ ಎ I B P ಯೋಜನೆಯನ್ನು ಯಾಕೆ ಬಂದ್ ಮಾಡಿದರು? ಮತ್ತು ಈಗ ತುಂಗಾಕ ನಿಮ್ಗೆ ಗೊತ್ತದ, ಐದು ಸಾವಿರ ಕೋಟಿ ಕೊಡಿಸ್ತೀನಿ ಅಂದಿದ್ರು, ಕೊಡಿಸಿದ್ರ? ಇವರೆಲ್ಲ ಇಂಥ ಕೆಲಸ ಮಾಡೋದು ಬಿಟ್ಟು ಈ ಸಣ್ಣ ಸಣ್ಣ ವಿಚಾರದಲ್ಲಿ ಯಾರ್ದೋ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡು ಅದನ್ನೇ ಚಂತನ ಮಾತಾಡೋದು. ನಾನೆಲ್ಲ ಮಾಧ್ಯಮ ಮಿತ್ರರಿಗೂ ಹೇಳ್ತೀನಿ, ಇದನ್ನು ಪರಾಮರ್ಶೆ ಮಾಡಿ. ಕರ್ನಾಟಕ ರೈತರಿಗೆ ಎಲ್ಲಿ ಶೋಷಣೆ ಆಗ್ತಾ ಇದೆ? ಇವತ್ತು ಕಬ್ಬಿನ ಬೆಲೆ ಆ್ಯಕ್ಚುಲಿ ಮೂರುವರೆ ಸಾವಿರ ಮೇಲೆ ಇರಬೇಕಾಗಿತ್ತು, ಆದರೆ ಪಾಪ ರೈತನಿಗೆ ಮೂರುವರೆ ಸಾವಿರ ಸಿಗ್ತಾ ಇಲ್ಲ. ಸಕ್ಕರೆ ಇವತ್ತು ಪಕ್ಕದ ಬಾಂಗ್ಲಾದೇಶದಲ್ಲಿ ಅರವತ್ತು ಸಾವಿರ ಅರವತ್ತು ರೂಪಾಯಿ ಕೆ ಜಿ ಇದೆ, ನಮ್ಮಲ್ಲಿ ನಲ್ವತ್ತು ರೂಪಾಯಿ ಇದೆ. ರೈತರಿಗೆ ಯಾವ ರೀತಿಯಿಂದ ಸಹಾಯ ಮಾಡೋಕ್ಕಾಗ್ತದೆ? ಅಕ್ಕಿ ಇವತ್ತು ನಿರ್ಯಾತ್ ಬ್ಯಾನ್ ಮಾಡಿದರು, ಅದನ್ನು ಇಥನಾಲ್ಗೆ ಕಳಿಸಿದರು, ಇವತ್ತು ಅಕ್ಕಿ ಸಿಗ್ತಾ ಇಲ್ಲ. ಈ ರೀತಿ ಅವರು ಮೇಲಿನ ಮೇಲೆ ಮೇಲಿನ ಮೇಲೆ ಏನಪ್ಪ ಅಂದರೆ ಪಾರ್ಲಿಮೆಂಟ್ ಇಲೆಕ್ಷನ್ ಆಗೋರಿಗೆ ನನಗೆ ಯಾವುದೇ ರೀತಿಯ ಮದ ಏರಿಲ್ಲ. ರೈತರ ಸಲುವಾಗಿ ಇನ್ನೂ ಎಷ್ಟು ಬೇಕಾದರೂ ನಾನು ವಿರೋಧ ಏನು ಇವ್ರು ಮಾಡ್ತಾ ಇದ್ದಾರೆ, ಇವ್ರ ನೀತಿ ಮಾಡ್ತಾ ಇದ್ದಾವೆ, ಅದ್ರ ಬಗ್ಗೆ ನಾನು ನಿರಂತರ ಹೋರಾಟ ಮಾಡ್ತೀನಿ.
ಸರ್. ಯಾಕೆ ನಿಮ್ಮನ್ನ ರೈತರ ವಿರುದ್ಧ ಎತ್ತಿ ಕಟ್ತಾ ಇದ್ದಾರೆ?
ರೈತರ ವಿರುದ್ಧ ನನಗೆ ಇವ್ರು ಕಟ್ಟಿದರೆ ಏನಾಗೋದಿಲ್ಲ. ನನಗೆ ರೈತರ ವಿರುದ್ಧ ನಾನು ಮಾಡಿದರೆ ಅದು ಅದೊಂದು ಅಪರಾಧ. ರೈತರ ಹಿತ ಆಗಬೇಕಂತ ಇವತ್ತು ನಾವು ಈ ಎಲ್ಲ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಅವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಬಿ ಜೆ ಪಿಯವ್ರಿಗೆ ಇವತ್ತು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಅವ್ರಿಗೆ ಪಾರ್ಲಿಮೆಂಟ್ ಟಾರ್ಗೆಟ್ ಇದೆ. ಪಾರ್ಲಿಮೆಂಟ್ನಲ್ಲಿ ಇವರೆಲ್ಲ ಇಪ್ಪತ್ತೆಂಟು ಗೆಲ್ತೀವಿ ಗೆಲ್ತೀವಿ ಅಂತ ಹೇಳ್ಕೋತ ಹೊಂಟಾರೆ. ಗೆಲ್ಲಿಲ್ಲಪ್ಪ ಅಂದರೆ ಇವ್ರನ್ನ ಕುರ್ಚಿ ಕೂಡ ತೆಗಿತಾನೆ ಮೋದಿ.
ಆದ ಕಾರಣ.
ಅದೇ ಕಾರಣ, ಹಂಡ್ರೆಡ್ ಪರ್ಸೆಂಟ್, ಬೇರೆ ಏನೂ ಇಲ್ಲ.
ಸರ್. ಈಗ ನಿರಾಣಿ ಅವರು ಪ್ರೆಸ್ ಮೀಟ್ ಮಾಡಿ ಹೇಳಿದಾರೆ ಸರ್, ಅವಧಿ ಮುನ್ನ ಇದು ಸರ್ಕಾರ ಪತನ ಆಗುತ್ತೆ, ಫ್ರೀ ಬೀಸ್ ಇಂದ ಅಭಿವೃದ್ಧಿ ಇರುವುದಿಲ್ಲ.
ಅದು ಇಲ್ಲಿ ನೋಡಿ, ಎಷ್ಟೋ ಮಂದಿ ಹಿಂಗೆ ಹೇಳ್ಕೋತ ಹೋಗ್ತಾ ಇದ್ದಾರೆ. ಪತನ ಆಗಬೇಕಾಗಿದ್ರೆ ಅದ್ರದ್ದು ಯಾರು ಹೇಳಬೇಕಾಗಿಲ್ಲ, ತಾನೇ ಆಗ್ತದೆ. ಆಗ್ಲಾರ್ದಂಥ ಸ್ಥಿತಿ ಇದ್ದಾಗ ಸುಮ್ಮನೆ ಅದನ್ನು ಊಹೆ ಮಾಡಿ ಮಾತಾಡೋದು ಎಷ್ಟು ಸರಿ? ನೂರ ಮೂವತ್ತಾರು ಜನ ಇದ್ದಾಗ ಯಾವ್ದ್ರದ್ದು ಸರ್ಕಾರ ಪತನ ಆಗ್ತದ?
ಅಲ್ಲ, ಈ ಫ್ರೀ ಬೀಸ್ ಇಂದ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಿಕ್ಕೆ ದುಡ್ಡಿಲ್ಲ ಸರ್ಕಾರ.
ಆ ಫ್ರೀ ಬೀಸ್ನಿಂದ ಅಭಿವೃದ್ಧಿ ಕಾರ್ಯ ಕೈಕೊಳ್ಳಲಿಕ್ಕಿಲ್ಲ ಅಂತಂದರೆ ಇಷ್ಟು ಅಭಿವೃದ್ಧಿ ನಿಲ್ತಿದ್ದಿಲ್ಲಲ್ಲ, ನಡೀತಾನೇ ಇದ್ವಲ್ಲ, ಈಗ ನಡೀತಾ ಇದ್ದಾವಲ್ಲ, ಯಾವ ನಿಲ್ತಾವೆ ನೀವು ಹೇಳಿ? ಎಲ್ಲ ನಡೀತಾನೇ ಇದ್ದಾವೆ. ಈಗ ಅಭಿವೃದ್ಧಿ ಕೆಲಸಕ್ಕೆ ಅವ್ರಿಗೆ ಅಷ್ಟು ಆಸಕ್ತಿ ಇತ್ತಂದರೆ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರದಿಂದ ಬರುವಂಥ ಪಾಲ್ಗಳನ್ನ ಯಾಕೆ ಕೊಡಿಸ್ಲಿಲ್ಲ ಇವರು? ಹ್ಞೂ ಫಿಫ್ಟಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ನಮ್ಗೆ ಅನ್ಯಾಯ ಆಗ್ತಾಯಿದೆ, ನಮಗೆ ಬರ್ತಕ್ಕಂಥ ಗ್ರ್ಯಾಂಟ್ ಬರ್ತಾಯಿಲ್ಲ. ಹಾಂ, ಇವತ್ತು ನಿಮಗೆ ಗೊತ್ತಿದೆ, ಇವತ್ತು ಕೊಬ್ಬರಿ ಬೆಲೆ ಬಿದ್ದು ಪ್ರಧಾನಮಂತ್ರಿಗಳೇ ಒಬ್ಬರು ಪ್ರಧಾನಮಂತ್ರಿಗೆ ಹೋಗಿ ಮನವಿ ಕೊಡ್ತಾರಂದರೆ ದೇಶದ ರೈತರ ಸ್ಥಿತಿ ಯಾವ ಗತಿಗೆ ಬಂದಿದೆ ಅನ್ನೋದು ಅವ್ರಿಗೆ ಗೊತ್ತಾಗೋದಿಲ್ವಾ? ಹ್ಞೂ ಇದು ಎಲ್ಲ ಬಾಯಿ ಮಾತು. ಇದು ಸುಮ್ಮನೆ ಪಾರ್ಲಿಮೆಂಟ್ ಇಲೆಕ್ಷನ್ ಇಟ್ಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದಾರೆ ವಿನ ಇದರಲ್ಲಿ ಯಾವುದೂ ಸತ್ಯಾಂಶ ಇಲ್ಲ. ಮತ್ತು ಆ ರೀತಿ ನಾನು ಹೇಳಿನೂ ಇಲ್ಲ. ಓಕೆ.